ಗ್ರಾಮೀಣ ಹೋಮ್ ಫುಡ್ಸ್ ಗ್ರಾಮೀಣ ಹೋಮ್ ಫುಡ್ಸ್ Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ಸುದರ್ಶನ್ ಕ್ಲಾಸ್ ಸೆಂಟರ್ ಪಕ್ಕ. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮನೆಗೆ ಬೇಕಾದ ತಿಂಡಿ ತಿನಿಸುಗಳು, ಬಹು ಮುಖ್ಯವಾಗಿ ಆಂಧ್ರದಲ್ಲಿ ಮಾತ್ರ ಸಿಗುವ ಪೂತರಿಕೆಗಳು ಮಾರಾಟ ಮಾಡಲಾಗುತ್ತದೆ. ಬನ್ನಿ, ಇಂದೇ ಭೇಟಿ ನೀಡಿ. ಅತ್ಯಂತ ಕಡಿಮೆ ದರದಲ್ಲಿ ಈ ಎಲ್ಲ ತಿಂಡಿ ತಿನಿಸುಗಳು ದೊರೆಯುತ್ತವೆ. ಅಲ್ಲದೆ ರಾಗಿ ರೊಟ್ಟಿ, ಸಜ್ಜೆ ರೊಟ್ಟಿ, ಗೋಧಿ ರೊಟ್ಟಿ, ಜೋಳದ ರೊಟ್ಟಿ ಜೊತೆಗೆ ಹುಣಸೆ ತೊಕ್ಕು ಸಹ ದೊರೆಯುತ್ತದೆ. ಇವ ಉತ್ತಮವರು ಗ್ರಾಮ ಪಂಚಾಯತಿಯ ನೌಕರರನ್ನ ದಪ್ಪ ಚರ್ಮ, ಇವರಿಗೆ ದನಗಳಿಗೆ ಕೊಡುವ ಇಂಜೆಕ್ಷನ್ ಕೊಡಬೇಕೆಂದು ದರ್ಪದಿಂದ ದೌರ್ಜನ್ಯದಿಂದ ನಮ್ಮ ಮೇಲೆ ಅಧಿಕಾರ ಚಲಾಯಿಸುತ್ತಾರೆ ಎಂದು ಗ್ರಾಮ ಪಂಚಾಯಿತಿ ನೌಕರರ ಸಂಘದಿಂದ ಇತ್ತೀಚೆಗೆ ಶಾಸಕರಿಗೆ ಮನವಿಯನ್ನು ನೀಡಿ ಅವರನ್ನು ವರ್ಗಾವಣೆಗೊಳಿಸಬೇಕೆಂದು ಆಗ್ರಹಿಸಿದ್ದರು. ಈ ಹಿನ್ನೆಲೆಯಲ್ಲಿ ಇವ ಉತ್ತಮ್ ಅವರು ಉತ್ತಮವಾಗಿದ್ದಾರೆ, ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಬಾರದೆಂದು ವಿವಿಧ ಸಂಘ ಸಂಸ್ಥೆಯ ಮುಖಂಡರುಗಳು ಬುಧವಾರ ತಾಲೂಕು ಪಂಚಾಯಿತಿಯ ಕಚೇರಿ ಮುಂಭಾಗ ಆಗಮಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನಮ್ಮ ಹೆಸರು ನಾಗಭೂಷಣ ರೆಡ್ಡಿ ಅಂತ, ರಾಷ್ಟ್ರೀಯ ಕಿಸಾನ್ ಸಂಘ ರಾಜ್ಯಾಧ್ಯಕ್ಷರು. Pavagada ತಾಲೂಕಿಗೆ ನಿಷ್ಠಾವಂತ ಯುವ ಅವರು ಬಂದಿದ್ದಾರೆ, ಉತ್ತಮ ಅಂತ. ಬಹಳ ಅವರ ಹೆಸರು ಏನಿದೆಯೋ ಅದೇ ತರ ಅವರ ಕರ್ತವ್ಯ ಇದೆ ಅಂತ ನಾನು ಮ- ಘಂಟಾಘೋಷವಾಗಿ ಮಾತಾಡ್ತೀನಿ. ಯಾಕಂದ್ರೆ ಇಂಥ ಇವರನ್ನು ಈ ಭ್ರಷ್ಟ ಅಧಿಕಾರಿಗಳೆಲ್ಲ ಸೇರಿಕೊಂಡು ಇನ್ನೇನು ಆ, ಸಾರ್ವಜನಿಕರು ಯಾರೋ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ಲಿಲ್ಲ. ಈ ಭ್ರಷ್ಟರು ಮಾತ್ರ ಏನು ಪೇಪರ್ಗೆ ಇಷ್ಟುದ್ದ ಬರ್ದಿದವ್ರೆ, ಒಬ್ಬನಿಗಿನ್ನ ಒಬ್ಬನ ಹರಿಶ್ಚಂದ್ರನೇನು, ಇವ್ರಿಗೆ ಹೆಂಗ್ ಬಂತು, ಇವ್ರಿಗೆ ಬರೋ ಸಂಬಳ ಎಷ್ಟು, ಇವನ್ ಕಾರುಗಳೇನು, ಇವ್ರ ದರ್ಬಾರ ಏನು, ಬ- ಬಂಗಾರ ಏನು, ಇದೆಲ್ಲ ಯಾವ ಆಧಾರದ ಮೇಲೆ ಬಂತು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ನನಗೇನು ಯಾವ್ದು ಇದಿಲ್ಲ. ಅದಕ್ಕೋಸ್ಕರ ಈಗ ತಕ್ಷಣ ಇಒ ಅವರನ್ನು ಬದಲಾವಣೆ ಮಾಡಿಕೂಡುದು ಅಂತ ನಾವು ಘಂಟಾಘೋಷವಾಗಿ ಇದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಸೀರಿಯಲ್ ನಂಬರ್ ಒಂದು ಫಸ್ಟ್ ಈ ಆಫೀಸ್ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ. ಸಂಘ ಸಂಸ್ಥೆಗಳು ತಾಲೂಕಿನ ಆ, ಎಂಥ ಎಂಥ ನಿಷ್ಠಾವಂತರಿದ್ದಾರೆ ಅವರೆಲ್ಲ ಸೇರಿಕೊಂಡು ನಾವು ಆ, ಆ, ಒಂದು ಫಸ್ಟು ಪ್ರಾಯೋಗಿಕವಾಗಿ ಒಂದು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೂ ಆಗಲಿಲ್ಲ ಅಂದರೆ ನೆಕ್ಸ್ಟು ಕಾನೂನು ಹೋರಾಟ ಮಾಡುತ್ತೇವೆ. ಅದಕ್ಕೋಸ್ಕರ ಸಂಬಂಧಪಟ್ಟ ಸಿ ಇ ರವರು ತುಮಕೂರಿನವರು ತಕ್ಷಣ ಇವರನ್ನು ಇವರ ಒಂದು ಏನಾದರೂ ಆದೇಶ ಮಾಡಿದರೆ.
ದಲಿತ ಮುಖಂಡರಾದ ಎಸ್ ಹನುಮಂತರಾಯಪ್ಪ ಆಕ್ರೋಶ ಹೊರಹಾಕಿದ್ದು ಹೀಗೆ.
ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯ ಅಧಿಕಾರಿಗಳಿಂದ ಆಗ್ತಾ ಇರ್ತಕ್ಕಂಥದ್ದನ್ನ ಖಂಡಿಸಿ, ಈಗ ತಾಲ್ಲೂಕು ಪಂಚಾಯತಿಗೆ ಇ ಒ ಆಗಿ ಬಂದಿರತಕ್ಕಂಥ ನಿಷ್ಠಾವಂತ ಅಧಿಕಾರಿಯ ಮೇಲೆ ಈ ಎಲ್ಲ ಪಿ ಡಿ ಒಗಳು ಭ್ರಷ್ಟಾಧಿಕಾರಿಗಳು, ಪಿ ಡಿ ಒಗಳು ಮತ್ತು ಒಂದೊಂದು ಪಂಚಾಯತಿಗೆ ಒಬ್ಬೊಬ್ಬ ವರ್ಗಾವಣೆ ಆಗಿ ಬಂದಿರೋನು ಮೂರ್ನಾಲ್ಕು ಪಂಚಾಯತ್ಗಳನ್ನು ಗುತ್ತಿಗೆ ಪಡೆದು ಆ ಬಂದು ಸರ್ಕಾರದಿಂದ ಬರ್ತಕ್ಕಂಥ ಹಣವನ್ನು ಲೂಟಿ ಮಾಡ್ತಕ್ಕಂಥ ಈ ಭ್ರಷ್ಟ ಪಿ ಡಿ ಒಗಳ ವಿರುದ್ಧವಾಗಿ ನಾನು ಧ್ವಜ ಎತ್ತಿ ನಿಲ್ಲೋದಕ್ಕೂ ರೆಡಿ ಇದ್ದೇನೆ. ಯಾವುದೇ ಕಾರಣಕ್ಕೂ ಇವರ ಒಂದು ಆರೋಪಕ್ಕೆ ನಮ್ಮ ಶಾಸಕರಾಗಲಿ ಸ ಮತ್ತು ಅಧಿಕಾರಿಗಳಾಗಲಿ ಯಾರೇ ಆಗಲಿ ಕೈ ಕೊಡದೆ ತಾಲ್ಲೂಕು ಪಂಚಾಯತ್ ಇ ಒ ಅವರನ್ನ ಇದೇ ಸ್ಥಾನದಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನಂತೂ ಕೇಳ್ತಾ ಇದ್ದೇನೆ. ಆಮೇಲೆ.
ನನ್ನ ಹೆಸರು ಗೋವಿಂದಪ್ಪರು, ತಾಳೆ ಮಾಡಿದ ಸಂತೂರು ಇಂಡಿಪೆಂಡೆಂಟ್ ಅಭ್ಯರ್ಥಿ. ಇ ಒ ಮೇಲೆ ತಾ ಇ ಒ ಮೇಲೆ ಈ ಪಿ ಡಿ ಒಗಳು ಹೋಗಿ ತ ಈ ಎಮ್ ಎಲ್ ಎಗೆ ದೂರನ್ನು ನೀಡಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಇ ಒನ್ ತೆಗಿಬಾರ್ದು. ದಯವಿಟ್ಟು ಇವರು ಸಾಚೆ ಅಲ್ಲ, ಇವರು ನಾವು ಯಾವುದು ಮಾಹಿತಿ ಹಕ್ಕಲ್ಲಿ ಸುಮಾರು ಜನ ನಮ್ಮ ರೈತರುಗಳು ಇನ್ನೊಬ್ಬರು ಇನ್ನೊಬ್ಬರೆಲ್ಲ ಈ ಪಂಚಾಯತಿಗೆ ಇ ಒಗಳಿಗೆ ಸಾರಿ ಪಿ ಡಿ ಒಗಳಿಗೆಲ್ಲ ಮಾಹಿತಿ ಹಕ್ಕಲ್ಲಿ ಕೇಳಿದ್ದಾರೆ. ಯಾವುದೇ ಆಗಲಿ ಕೊಟ್ಟಿಲ್ಲ ಅವರು ಮಾಹಿತಿ ಹಕ್ಕಲ್ಲಿ. ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ, ಯಾರು ರೆಸ್ಪಾನ್ಸ್ ಕೊಟ್ಟಿಲ್ಲ ನಮ್ಗೆ ಇದುವರೆಗೂ.
ಯಾವ್ಯಾವ ಪಂಚಾಯತಿಗೆ ಹಾಕಿದ್ದೀರ ನೀವು ಮಾಹಿತಿ ಹಾಕಿ?
ಪಂಚಾಯತ್ ಪರಸಮುದ್ರ ಪಂಚಾಯತ್ಗೆ ಹಾಕಿದ್ದೀವಿ, ಆಮೇಲೆ ಸಿ ಕೆ ಅವ್ರ ಪಂಚಾಯತ್ಗೆ ಹಾಕಿದ್ದೀವಿ, ಆಮೇಲೆ ಇನ್ನೊಂದು ಯಾವುದು ಕೋತ್ಗನಾಳು ಪಂಚಾಯತ್ಗೆ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಇಂಥವೆಲ್ಲ ಕೊ ಪಿ ಡಿ ಒಗಳೆಲ್ಲನೂ ಲೂಟಿ ಮಾಡ್ಕೊಂಡು ಕೂತಿದ್ದಾರೆ ಪಾವಗಡದಲ್ಲಿ. ಲಂಚ ಅಧಿಕಾರಿಗಳು ಇವರೆಲ್ಲ.
ಹ್ಞೂ ಹ್ಞೂ
ಇವರು ವರ್ಗಾವಣೆ ಮಾಡಿ ಫಸ್ಟ್ ಮಾಡಿ ಮಾಡಬೇಕು. ಮಾಡಿದ್ರೆ ಇವರೆಲ್ಲ ಚೆನ್ನಾಗಿರ್ತಾರೆ, ಅದು ನಮ್ಮ ತಾಲೂಕು ಚೆನ್ನಾಗಿರುತ್ತೆ.
ಹ್ಞೂ
ಇದು ಶಾಸಕರು ಯಾವುದೇ ಕಾರಣಕ್ಕೂ ಇವರು ಪಿ ಯು ಮೇಲೆ ಯಾವುದೇ ಕಾರಣಕ್ಕೂ ಕ್ರಮ ತಕ ತಗೋಬಾರ್ದು.
ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಪೋದಿನಹಳ್ಳಿ ಗ್ರಾಮದ ಪಾತಣ್ಣಾದ ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದು ಏನಂತಂದರೆ, ಸಾರ್ವಜನಿಕರಿಗೆ ಯುವ ಸಾಹೇಬರು ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ.
ಸಾರ್ವಜನಿಕರಿಗೆ ಸ್ಪಂದಿಸಿ ಒಂದು ಕುಟುಂಬದ ವ್ಯವಸ್ಥೆ ಥರ ಏನೋ ಕುಟುಂಬದಲ್ಲಿ ಮುಖ್ಯಸ್ಥ ಚೆನ್ನಾಗಿರಬೇಕು, ಆ ಥರ ಕುಟುಂಬದ ವ್ಯವಸ್ಥೆಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ ಕೆಲಸ ಬರ್ದವರೆಲ್ಲ ಸ್ವಲ್ಪ ಅವ್ರ ಮೇಲೆ ಎತ್ಕಟ್ಟೋದು, ಜನ ಸಾರ್ವಜನಿಕರಿಗೆ ಕಿರಿಕೊಡೋದು, ಇದೆಲ್ಲ ಮಾಡಿಬಿಟ್ಟು ಸ್ವಲ್ಪ ತೊಂದರೆ ಕೊಡ್ತಾಯಿದ್ದಾರೆ ಸಾಹೇಬ್ರಿಗೆ. ಯುವ ಸಾಹೇಬ್ರಿಗೆ ಕೆಲಸ ಮಾಡ್ದಂಗೆ ಕೆಲಸ ತೊಂದರೆ ಕೊಡ್ತಾಯಿದ್ದಾರೆ. ಬಟ್ ಉತ್ತಮವಾದಂಥ ಈ ಪಾವಗಡ ತಾಲೂಕಿಗೆ ಸರಿಯಾದಂಥ ಉತ್ತಮವಾದಂಥ ಒಂದು ಕೆಲಸ ನಿವಾರಣೆ ಮಾಡುವಂಥ ಅಧಿಕಾರಿ ಆಗಿದ್ದಾರೆ. ಇವ್ರನ್ನ ಯಾವುದೇ ಕಾರಣಕ್ಕೂ ವರ್ಗಾವಣೆ ಯಾರೇ ಮಾತು ಕೇಳಿಬಿಟ್ಟು ವರ್ಗಾವಣೆ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ವಿನಯತ ಬೇಡ್ಕೊಳ್ತಾ ಇದ್ದೀವಿ. ಸಾರ್ವಜನಿಕರು ಒಳ್ಳೆಯ ಸ್ಪಂದನೆ ಇದೆ, ಸಾರ್ವಜನಿಕರು ಯಾರೂ ದೂರು ಕೊಡ್ತಾ ಇಲ್ಲ. ಈ ಪಿ ಡಿ ಒಗಳು ಭ್ರಷ್ಟ ಅಧಿಕಾರಿಗಳು ಅವ್ರಿಗೆ ಕೆಲಸಕ್ಕೆ ತ ತಕ್ಕಂತೆ ತಾಳ ಹೊಡ್ಕೊಂಡು ಕೆಲಸ ಮಾಡುವಂಥವ್ರಿಗಾದರೆ ಅವ್ರಿಗೆ ಇಟ್ಕೊತಾರೆ. ಇವರು ಸರಿಯಾದ ಕೆಲಸವನ್ನು ನಿವಾರಿಸ್ಕೊಂಡು ಏ ಪ್ರತಿಯೊಬ್ಬರಿಗೂ ಕಾನೂನು ಅರಿ ಅರಿವು ಅಂತ ಏನದೇ ಯುವ ಸಾಹೇಬರಿಗೆ ತಿಳುವಳಿಕೆ ಗೊತ್ತಿದೆ, ಎಲ್ಲ ಕಾನೂನು ವ್ಯಾಪ್ತಿಯಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಯಾವುದೇ ಕಾರಣಕ್ಕೂ ತೊಂದರೆ ಮಾಡಬಾರ್ದು ಅಂತೇಳಿ ಬೇಡ್ಕೊತಾ ಇದ್ದೀವಿ.
ನೋಡೋಣ, ಇಒ ಮತ್ತು ಪಿ ಡಿ ಒಗಳ ನಡುವೆ ನಡೆಯುತ್ತಿರುವ ಈ ಒಂದು ಶೀತಲ ಸಮರ ಎಲ್ಲಿಗೆ ಮುಟ್ಟುತ್ತದೆ, ಶಾಸಕರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಥವಾ ಈ ಒಂದು ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸ್ತಾರೆ ಅನ್ನೋದನ್ನು ನಾವು ನೀವೆಲ್ಲ ಕಾದು ನೋಡೋಣ ನೋಡೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.